ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ನಾನು ತುಂಬ ಈಸಿಯಾಗಿ ಪಡವಲಕಾಯಿ ಗೊಜ್ಜನ್ನು ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ, ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಮೊದಲಿಗೆ ಒಂದು ಬಾಣಲಿನಲ್ಲಿ ಒಂದು ಚಿಕ್ಕ ಸೌಟಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಅದಕ್ಕೆ ನಾನು ಕಟ್ ಮಾಡಿರ್ತಕ್ಕಂಥ 2 ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಸ್ವಲ್ಪ ಸಾಫ್ಟಾಗಿ ಬೇಯಬೇಕು. ಈರುಳ್ಳಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದ ನಂತರ ನಾನು ಅದಕ್ಕೆ 1 ಟೀ ಸ್ಪೂನಷ್ಟು ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಮಾಮೂಲಿ ನಾವು ರೆಗ್ಯುಲರಾಗಿ ಸಾಂಬಾರಿಗೆ ಬಳಸ್ತೀವಲ್ವ, ಆ ಖಾರ ಪುಡಿನೇ ನಾನು ಇವಾಗ ಬಳಸ್ಕೊತಾ ಇದ್ದೀನಿ. ನೀವು ಸ್ವಲ್ಪ ಖಾರವಾಗಿ ಬೇಕು ಅಂತ ಹೇಳಿದ್ರೆ ಇನ್ನೂ ಅರ್ಧ ಟೀ ಸ್ಪೂನ್ ಬೇಕಾದರೆ ಸೇರಿಸ್ಕೋಬೋದು. ಚೆನ್ನಾಗಿ ಖಾರ ಪುಡಿನ ಹಾಕಿ ಈ ರೀತಿಯಾಗಿ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಹೆವಿ ಖಾರ ಅಂತ ಅನಿಸಲ್ಲ, ಖಾರ ಬೆಂದಿಲ್ಲ ಅಂತ ಹೇಳಿ ನಮಗೆ ಫೀಲ್ ಆಗಲ್ಲ. ನೆಕ್ಸ್ಟು ನಾನು ಒಂದು ಸಣ್ಣ ಟೊಮೆಟೊನ ಚಾಪ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಒಂದು ಪಡವಲಕಾಯಿನ ನಾನು ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಪಡವಲಕಾಯಿ ಗೊಜ್ಜಲ್ಲಿ ಸೇರಿಸೋಣ ಬನ್ನಿ. ನೀವು ಪಡವಲಕಾಯಿ ಇಷ್ಟ ಇಲ್ಲ ಅಂತ ಹೇಳಿದರೆ ಎಳೆ ಹೀರೆಕಾಯಿನ ಸಹ ಬಳಸ್ಕೋಬೋದು. ಈ ವಿಧಾನದಲ್ಲಿ ನಾವು ಗೊಜ್ಜನ್ನು ಮಾಡೋದ್ರಿಂದ ರುಚಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಚಪಾತಿಗೆ, ರೈಸ್ಗೆ, ಪೂರಿಗೆ, ದೋಸೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾನಿವಾಗ ಇಲ್ಲಿ ಒಂದು ಸ್ವಲ್ಪ ನೀರನ್ನು ಸಹ ಸೇರಿಸಿ ಅದನ್ನು ಬೇಯಲಿಕ್ಕೆ ಬಿಡ್ತಾಯಿದ್ದೀನಿ. ಅದರ ಜೊತೆಗೆ ಒಂದು ಸ್ಪೂನಷ್ಟು ಕಡಲೆಬೇಳೆನ ಸಹ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಬೇಯಲಿಕ್ಕೆ ಬಿಡಬೇಕು ಒಂದೆರಡು ನಿಮಿಷಗಳ ಕಾಲ ಸಣ್ಣ ಉರಿನಲ್ಲಿ. ಅದಾದ ನಂತರ
ನಮ್ಮಪ್ಪ ಎಲ್ಲ ಹೊರಗಡೆ ಹೋಗಿತ್ತು ಅಂತ ಅಂದ್ಬಿಟ್ಟು ತೆಂಗಿನಕಾಯಿನ ನಾನು ಈ ರೀತಿ ಪಕಡ ಮಾಡಿ ತಗೊಂಡೋಗ್ತಾ ಇದ್ದೀನಿ. ಇದನ್ನು ತುರಿದು ಇವಾಗ ನಮ್ಮ ಪಡವಲಕಾಯಿ ಗೊಜ್ಜಿಗೆ ಸೇರಿಸೋಣ ಬನ್ನಿ.
ಇವಾಗ ತುರಿದಂತಹ ತೆಂಗಿನಕಾಯಿ ತುರಿನ ನಾನು ಪಡವಲಕಾಯಿ ಗೊಜ್ಜಿಗೆ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ 1 ನಿಮಿಷಗಳ ಕಾಲ ಬೇಯಿಸೋಣ. ನಂತರ ನಾನು ಇದಕ್ಕೆ ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ನೀವು ಕ್ವಾಂಟಿಟಿಗೆ ತಕ್ಕಂತೆ ರುಚಿನ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ.
ಇಷ್ಟೇ ನೋಡಿ, ಈ ಪಡವಲಕಾಯಿ ಗೊಜ್ಜು ರೆಸಿಪಿ ಎಷ್ಟು ಈಸಿಯಾಗಿ ಮಾಡ್ಕೋಬೋದು. ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ನಾನಿವತ್ತು ರೈಸ್ ಜೊತೆ ಪಡವಲಕಾಯಿ ಗೊಜ್ಜನ್ನು ಸರ್ವ್ ಮಾಡಿದ್ದೆ. ನೀವು ಚಪಾತಿ ಅಥವಾ ಪೂರಿ ಜೊತೆ ಸಹ ಸೈಡ್ ಡಿಶ್ ಆಗಿ ಸರ್ವ್ ಮಾಡ್ಬೋದು.
ನೋಡ್ತಿದ್ದಂಗೆ ಇಷ್ಟೊಂದು ಸೂಪರ್ ಡೆಲಿಷಿಯಸ್ ಆದಂಥ ಮತ್ತು ಇಷ್ಟೊಂದು ಈಸಿ ಆದಂತಹ ಪಡವಲಕಾಯಿ ಗೊಜ್ಜು ಮತ್ತು ರೈಸು ರೆಡಿನೇ ಆಗೋಯಿತು. ನೀವು ಸಹ ಇದೇ ರೀತಿ ಟ್ರೈ ಮಾಡಿ ಮನೆಯಲ್ಲಿ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ನನಗೆ ಮರಿಬೇಡಿ. Thank you so much for watching.